ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಈಗೊಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಯಾವುದೇ ರೀತಿಯ ಅಡಿಕೆ ತೋಟಗಳ ಅಂದರೆ ತುಂಬ ಅಡಿಕೆ ತೋಟಗಳು ಇರಲಿಲ್ಲ. ಇತ್ತೀಚೆಗೆ ಜಾಸ್ತಿ ಆಗ್ತಿರೋದು. ಸೊ ಹಂಗಾಗಿ ಅವಾಗ ಏನು ಅಡಿಕೆ ಹಾಕಿದ್ರಲ್ಲ, ಆ ಒಂದು ಅಡಿಕೆ ತೋಟಗಳಿಗೆ ಅಷ್ಟೊಂದು ರೋಗಗಳು ಬರಲಿಲ್ಲ. ಆದರೆ ಇವಾಗ ನಮಗೆ ಎಂತೆಂಥದೋ ರೋಗಗಳು ಬರ್ತಿದ್ದಾವೆ. ಎಲೆ ಚುಕ್ಕಿ ರೋಗ ಅಂತೆ, ಕೆಂಪು ಚಿಗಿ ರೋಗ, ಕರಿ ಚಿಕ್ಕಿ ರೋಗ, ಮತ್ತು ಏನು ಹಳದಿ ಆಗುವಂಥದ್ದು, ಎಲೆಗಳೆಲ್ಲ ಹಳದಿ ಕಲರ್ ಆಗುವಂಥದ್ದು, ಆಮೇಲೆ ಈ ಎಲ್ಲ ಪೊರೆ ಮೇಲೆ ಹುಳಗಳು ಹತ್ತಿ ತಿಂತ ಹೀರ್ತಾ ಇರೋದು, ಈ ಥರ ತುಂಬ ತರಹದ ಫಂಗಿಸೈಡ್ಸ್ ಅಟ್ಯಾಕು, ಈ ಥರ ತುಂಬ ತರಹದ ರೋಗಗಳನ್ನ ನಾವು ನಮ್ಮ ರೈತರು ಇವಾಗ ಅಡಿಕೆ ತೋಟದ ರೈತರು ಅನುಭವಿಸ್ತಾ ಇದ್ದಾರೆ. ಸೊ ಇದರಲ್ಲಿ ಒಂದಾದಂತಹ ಅಡಿಕೆ ತೋಟಗಳು, ಅದರಲ್ಲೂ ಎರಡರಿಂದ ಐದು ವರ್ಷದ ಒಳಗಿನ ತೋಟ ಏನೇನಿದಾವಲ್ಲ ಅಡಿಕೆ ತೋಟದ ಸಸಿಗಳು ಹಳದಿ ಬಣ್ಣಕ್ಕೆ ತಿರುಗ್ತಾ ಇದ್ದಾವೆ. ಇದಕ್ಕೆಲ್ಲ ಕಾರಣ ಏನು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಮಳೆಗಾಲದಲ್ಲಿ ನಿಮ್ಮ ತೋಟಗಳಲ್ಲಿ ನೀರು ನಿಂತು ನಿಂತು ಅಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲಾ ಗಿಡಗಂಟೆಗಳೆಲ್ಲ ಬೆಳ್ಕೊಳ್ಳೋಕೆ ಶುರುವಾಗುತ್ತೆ. ತೋಟಗಳಲ್ಲಿ ನೀರು ಮತ್ತು ಗಿಡಗಂಟೆಗಳು ಬೆಳ್ಕೊಂಡಿರೋ ಕಾರಣ ಆಸಿಡ್ ಲೆವೆಲ್ ಜಾಸ್ತಿ ಆಗುತ್ತೆ. So acid level six point ಫೈವ್ಗಿಂತ ಅಂದ್ರೆ ಆರು ಪಾಯಿಂಟ್ ಐದಕ್ಕಿಂತ ಕಡಿಮೆ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಪಿ ಎಚ್ ಲೆವೆಲ್ ಜಾಸ್ತಿ ಆದಂಗೆ ಆದಂಗೆ ಯಾವುದೇ ನ್ಯೂಟ್ರಿಯೆಂಟ್ನ ಗಿಡ ತಗೊಳಕ್ಕಾಗೋದಿಲ್ಲ. ಸೊ ಆವಾಗ ನಮಗೆ ಹಳದಿ ಕಲರ್ ಎಲೆ ಆಗ್ತಾ ಹೋಗುತ್ತೆ. ಈ ಹಳದಿ ಆಗ್ಲಿಕ್ಕೆ ಮೇನ್ ಕಾರಣ ಏನಪ್ಪಾ ಅಂದ್ರೆ ಫೈಟೋಪ್ಲಾಸಮ್ ಎನ್ನೋ ಒಂದು ಶಿಲೀಂಧ್ರ ಈ ಒಂದು ಹಳದಿ ಕಲರ್ ಆಗ್ಲಿಕ್ಕೆ ಕಾರಣ, ಈ ಒಂದು ರೋಗ ಬರ್ಲಿಕ್ಕೆ ಕಾರಣ ಆಗಿರುತ್ತೆ. ಈ ಒಂದು ರೋಗದ ಗುಣಲಕ್ಷಣಗಳು ಏನಪ್ಪಾ ಅಂತ ನೋಡೋದಾದ್ರೆ, ಫಸ್ಟ್ ಎಲೆಗಳ ತುದಿಯಿಂದ ಹಳದಿ ಬಣ್ಣ ಆಗ್ತಾ ಬರುತ್ತೆ. ಆಮೇಲೆ ನಿಧಾನಕ್ಕಾಗಿ ಫುಲ್ಲು ಎಲೆಯನ್ನ ಫುಲ್ಲು ಕಾಂಡವನ್ನೆಲ್ಲ ಆವರಿಸ್ಕೊಂಡು ಎಲೆಗಳು ಒಣಗ್ತಾ ಬರುತ್ತೆ. ಸ್ನೇಹಿತರೆ, ಒಂದು ಗಮನದಲ್ಲಿರ್ಲಿ, ದಷ್ಟಪುಷ್ಟವಾದಂತಹ ಆರೋಗ್ಯಕರವಾದಂತಹ ಅಡಿಕೆ ತೋಟದಲ್ಲಿ, ಅದರಲ್ಲೂ ಎಸ್ಪೆಷಲಿ ಎರಡರಿಂದ ಐದು ವರ್ಷದೊಳಗಿನ ಅಡಿಕೆ ತೋಟಗಳಲ್ಲಿ ಎಂಟು ಏನು ನಾವು ಕೊಂಬೆ ಅಂತ ಹೇಳ್ತೀವಲ್ಲ, ಹಿಂಗೆ ಚಾಚ್ಕೊಂಡಿರುತ್ತಲ್ಲ, ಅದು ಎಂಟು ಕೊಂಬೆಗಳು ಇರಬೇಕು. ಅದು ಗ್ರೀನ್ ಆಗಿರ್ಬೇಕು, ಹಸಿರಾಗಿರ್ಬೇಕು. ಅಥವಾ ಒಣಗಿ ಕೇವಲ ನಾಲ್ಕು, ಮೂರು, ಎರಡು ಈ ತರ ಇತ್ತು ಅಂದ್ರೆ ಅದು ಆರೋಗ್ಯಕರವಾಗಿ ಇಲ್ಲದಂತಹ ತೋಟ ಅಂತ ಅರ್ಥ. ಹಳದಿ ರೋಗ ಬಂತು ಅಂದ್ರೆ ಏನು ಗರಿಗಳಿರ್ತಾವಲ್ಲ ಆರಾಮಾಗಿ ಬಿಚ್ಕೊಳ್ಳೋದಿಲ್ಲ, ಮತ್ತೆ ಅದ್ರ ಜೊತೆ ಕಾಂಡ ಸಣ್ಣದಾಗ್ತಾ ಹೋಗುತ್ತೆ, ಮತ್ತೆ ಬೇಗ ಬೆಳವಣಿಗೆನೂ ಕೂಡ ಹೊಂದೋದಿಲ್ಲ, ಒಂಥರ ಕಟ್ರ ಬಿದ್ದಂಗೆ ಆಗುತ್ತೆ. ಈ ಥರ ಒಂದು ರೋಗ ಬಿದ್ದಿರುವಂತಹ ಗಿಡಗಳು ಒಂದು ಏಳೆಂಟು ವರ್ಷ ಆದ್ರೂ ಹಿಂಗೆ ಇರ್ತವೆ, ಏನು ಚೇಂಜೇ ಆಗಲ್ಲ, ಬೆಳವಣಿಗೆ ಹೊಂದಲ್ಲ, ಫೋಟೋಸಿಂಥಸಿಸ್ ಆಗಲ್ಲ, ಆಹಾರ ತಯಾರಿಕೆ ಮಾಡ್ಕೊಳಕ್ಕಾಗಲ್ಲ. ಅಲ್ಲ, ಎಲೆ ಚೆನ್ನಾಗಿದ್ರೆ ಅಲ್ವಾ ಆಹಾರ ತಯಾರ ತಯಾರಿಕೆ ಮಾಡ್ಕೊಳಕ್ಕಾಗೋದು. ಹಾಗಾಗಿ ಆಹಾರ ಇಲ್ಲದೆ ಅವು ಒಂಥರ ಕಟ್ರ ಬಿದ್ದಂಗೆ ಆಗಿರ್ತವೆ ಗಿಡಗಳು. ಸೊ ಇದೆಲ್ಲನೂ ಕೂಡ ಪರಿಣಾಮ ಬೀಳೋದು ನಮಗೆ ಇಳುವರಿ ಮೇಲೆ ಹೊಡೆತ ಬಿದ್ದುಬಿಡುತ್ತೆ. ಸೊ ಇಳುವರಿನೇ ಕರೆಕ್ಟಾಗಿ ಬರಲಿಲ್ಲ ಅಂದರೆ ನಾವು ಎಷ್ಟು ಅಡಿಕೆ ತೋಟ ಮಾಡಿದ್ರು ಕರೆಕ್ಟಾಗಿ ಈ ರೋಗಗಳನ್ನ ಹತೋಟಿ ಮಾಡೋದು ಇದೆಲ್ಲ ನಾವು ತಿಳ್ಕೊಳ್ಳಿಲ್ಲ ಅಂದರೆ, ಇಳುವರಿ ಸರಿಯಾಗಿ ಬರಲಿಲ್ಲ ಅಂದರೆ ನಾವು ಎಂಥ ವ್ಯವಸಾಯ ಮಾಡೋದು ಅನ್ನೋ ಥರ ಬೇಜಾರಾಗ್ಬಿಡುತ್ತೆ. ಇದು ಹಳದಿ ರೋಗ ಆಗಿರ್ಬೋದು, ಕರಿ ಚುಕ್ಕಿ, ಕೆಂಪು ಚುಕ್ಕಿ, ಇವೆಲ್ಲವೂ ರೋಗಗಳಾಗಿರ್ಬೋದು. ಇವೆಲ್ಲವನ್ನು ಕೂಡ ನಾವು ನಿವಾರಣೆ ಯಾವ ಥರ ಮಾಡೋದು ಅಂತ ನೋಡೋದಾದ್ರೆ, ಈ ಫಸ್ಟ್ ನಾವು ಹಳದಿ ರೋಗದ ಬಗ್ಗೆ ಮಾತಾಡಿದ್ವಿ. ಹಳದಿ ರೋಗ ಬರೋದು ಮೇಯ್ನು ನೀರು ನಿಲ್ಲೋದ್ರಿಂದ, ಮಳೆಗಾಲದಲ್ಲಿ ನೀರು ನಿಂತಾಗ ಮಾತ್ರ ಇದು ಬರೋದು ಅಂತ ನಾನು ಮೊದಲಿಗೆನೆ ಹೇಳಿದೆ. ಸೊ ಈಗ ನೀವು ಯಾವುದೋ ಒಂದು ಫಂಗಸೈಡ್ಸ್ ತಂದು ಹೊಡೆದ್ರಿ, ಯಾವುದೋ ಒಂದು ಔಷಧಿ ಹೇಳಿದ್ರು ಹೊಡೆದ್ರು, ಸೊ ಎಷ್ಟೊಂದು ಕೌದು ಗೊಬ್ಬರಗಳು ಬರ್ತವೆ, ಅದನ್ನ ಹಾಕ್ರಿ ಹೋಗುತ್ತೆ ಅಂತ ಹೇಳ್ತಾರೆ. ಬಟ್ ಅವೆಲ್ಲ ಹಾಕಿದಾಗ ಆ ಕ್ಷಣ ಹೋಗೋರ್ ಥರ ಇರುತ್ತೆ ಅದು, ಮತ್ತೆ ಒಂದು ಮೂರ್ನಾಲ್ಕು ತಿಂಗಳು ಬಿಟ್ಟು ಮತ್ತೆ ಬರುತ್ತೆ ಅದು. ಕಂಪ್ಲೀಟಾಗಿ ಅದನ್ನ ನಿವಾರಣೆ ಮಾಡೋಕ್ಕಾಗಲ್ಲ. ಇದಕ್ಕೆ ಪರಿಹಾರ ಏನಪ್ಪಾ ಅಂತ ಅನ್ನೋದಾದ್ರೆ, ಫೈ ಯಾವಾಗ ನೀವು ತೋಟದಲ್ಲಿ ನೀರು ನಿಲ್ಲುತ್ತಲ್ಲ ಅವಾಗ ನೀರು ನಿಲ್ಲದೆ ಇರೋ ಥರ ನಾವು ಚರಂಡಿ ಟೈಪ್ ಮಾಡಿಬಿಟ್ಟು ನೀರು ಹರಿದು ಹೋಗೋ ಥರ ವ್ಯವಸ್ಥೆಯನ್ನ ಮಾಡ್ಕೋಬೇಕಾಗುತ್ತೆ. ಸಪೋಸ್ ತೋಟದಲ್ಲಿ ನೀರು ನಿಂತಿದೆ, ಈಗ ಅದರಿಂದ ಹಳದಿ ರೋಗ ಹೇಗ್ ಬರುತ್ತೆ ಅಂತ ಕೇಳೋದಾದ್ರೆ ಸ್ನೇಹಿತರೆ, ಅಡಿಕೆ ತೋಟಗಳು ಚೆನ್ನಾಗಿ ಬೆಳವಣಿಗೆ ಹೊಂದ್ಲಿಕ್ಕೆ, ಚೆನ್ನಾಗಿ ಇಳುವರಿನ ಕೊಡ್ಲಿಕ್ಕೆ ನೈಟ್ರೋಜನ್ ಬೇಕೇ ಬೇಕು, ಅತಿ ಮುಖ್ಯವಾದದ್ದಂಥದ್ದು. ಸ್ನೇಹಿತರೆ, ಮಣ್ಣಿನಲ್ಲಿ ನೈಟ್ರೋ ಬ್ಯಾಕ್ಟೀರಿಯಾಸ್ ಇರ್ತವೆ. ಇವು ವಾತಾವರಣದಲ್ಲಿರುವ ನೈಟ್ರೋಜನ್ನ ತಗೊಂಡ್ಬಿಟ್ಟು ಅಮೋನಿಯಾಗಿ ಕನ್ವರ್ಟ್ ಮಾಡಿ ನಮ್ಮ ಗಿಡಗಳಿಗೆ ನೈಟ್ರೋಜನ್ ಕೊಡ್ತಾ ಇರ್ತವೆ. ಆದರೆ ಅವಕ್ಕೆ ಈಗ ನೀರು ನಿಂತಿರುವ ಸಲುವಾಗಿ ಮೇಲ್ಗಡೆ ಇರುವಂತಹ ನೈಟ್ರೋಜನ್ ಆಗಿರ್ಬೋದು, ಕಾರ್ಬನ್ ಆಗಿರ್ಬೋದು, ಆಕ್ಸಿಜನ್ ಆಗಿರ್ಬೋದು, ಅವನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಮಧ್ಯದಲ್ಲಿ ನೀರಿದೆ, ಹಾಗಾಗಿ ಅವಕ್ಕೆ ನೈಟ್ರೋಜನ್ನ ಪೂರೈಕೆ ಮಾಡ್ಕೊಳಕ್ಕಾಗೋದಿಲ್ಲ. ಎಲ್ಲಿ ಮಣ್ಣಿನಲ್ಲಿರುವಂತಹ ನೈಟ್ರೋಜನ್ನೇ ತಗೊಂಡ್ಬಿಟ್ಟು ಆಹಾರವಾಗಿ ಬಳಸ್ಕೋತವೆ. ಸೊ ಇನ್ನು ನಮ್ಮ ಒಂದು ಗಿಡಗಳಿಗೆ ನೈಟ್ರೋಜನ್ನ ಪೂರೈಕೆ ಕಂಪ್ಲೀಟಾಗಿ ನಿಂತೋಗುತ್ತೆ. ಸೊ ಇದ್ರ ಜೊತೆಗೆ ಮ ನೀರಿನ ನಿಂತು ನಿಂತು ಏನಾಗ್ಬಿಡುತ್ತೆ ಅಂದರೆ ಆಮ್ಲ ಜಾಸ್ತಿ ಆಗುತ್ತೆ. ಆರೋಗ್ಯಕರವಾದ ಮಣ್ಣಿನ P H six point five to seven point five ಇರಬೇಕು. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ನೀರು ನಿಂತು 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 ಸಿಕ್ಸ್ ಪಾಯಿಂಟ್ ಫೈವ್ಗಿಂತ ಕಡಿಮೆ ಹೋಗ್ಬಿಡುತ್ತೆ. ಆಸಿಡ್ ಎಷ್ಟು ಕಡಿಮೆ ಆಗ್ತಾ ಹೋಗುತ್ತೆ ಅಂದರೆ ನಾಲ್ಕು ಪಾಯಿಂಟ್ ಐದು, ಐದು ಪಾಯಿಂಟ್ ಐದು ಈ ರೀತಿಯಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಈ ಥರ ಆಸಿಡ್ಡು ಜಾಸ್ತಿ ಆಗ್ತಾ ಹೋದಂಗೆ ಮಣ್ಣಿನಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ನ ನಮ್ಮ ಒಂದು ಅಡಿಕೆ ಗಿಡ ತಗೊಳ್ಳೋದಿಲ್ಲ. ಸೊ ಒಟ್ಟಾರೆ ಪೋಷಕಾಂಶಗಳ ಕೊರತೆಯಿಂದ ನಮ್ಮ ಒಂದು ಗಿಡಗಳು ರೋಗಕ್ಕೆ ತುತ್ತಾಗ್ತವೆ. ಹಳದಿ ರೋಗ ಇರ್ಬೋದು, ಕರಿ ಚಿಕ್ಕಿ ರೋಗ, ಕೆಂಪು ಚಿಕ್ಕಿ ರೋಗ. ಈಗೇನು ರೋಗ ನಿರೋಧಕ ಶಕ್ತಿನೇ ಇಲ್ಲ ಅಂದಾಗ ಯಾವ್ದು ಬೇಕಾದರೂ ರೋಗ ಬಂದು ನಮ್ಮ ಅಡಿಕೆ ತೋಟಕ್ಕೆ ಬಂದು ಸೇರ್ಕೋಬೋದು. ಹಾಗಾಗಿ ಯಾವಾಗಲೂ ನಿಮ್ಮ ಅಡಿಕೆ ತೋಟದಲ್ಲಿ ನೀರು ನಿಲ್ಲದೆ ಇರುವ ಹಾಗೆ ನೋಡ್ಕೊಳ್ಳಿ. ಕಾನಿ ತೆಗಿರಿ, ಆಮೇಲೆ ಹೋಗೋಕ್ ಬಿಡಿ, ಬೇರೆ ಕಡೆ ಎಲ್ಲಾದರೂ ಹೋಗೋಕ್ ಬಿಡಿ. ಸೊ ಈಗ ಮಾಡಿದ್ರೆ ರೋಗಗಳನ್ನ ಹತೋಟಿ ಮಾಡ್ಬೋದು. ಇದರ ಜೊತೆಗೆ ಮಳೆಗಾಲದಲ್ಲಿ ಕಳೆಗಳ ಹಾವಳಿ, ಅಂದರೆ ನಮ್ಮ ಅಡಿಕೆ ಗಿಡ ಬಿಟ್ಟು ಅಡಿಕೆ ತೋಟ, ಅಡಿಕೆ ಗಿಡ ಅಥವಾ ಅಡಿಕೆ ಮರ ಬಿಟ್ಟು ಉಳಿದಂತಹ ಗಿಡಗಳನ್ನೆಲ್ಲ ನಾವು ಕಳೆ ಅಂತಾನೆ ಕನ್ಸಿಡರ್ ಮಾಡ್ತೀವಿ. ಸೊ ಆ ಗಿಡಗಳನ್ನ ಬೆಳೆದೇ ಇರೋ ತರ ನೋಡ್ಕೋಬೇಕು. ಸೂರ್ಯನ ಬೆಳಕು ಅಡಿಕೆ ಗಿಡಗಳ ಬುಡಕ್ಕೆ ಬೀಳದೆ ಇರೋ ಹಾಗೆ ಆ ಕಳೆಗಳನ್ನ ಆ ಕಳೆಗಳು ಬೆಳೆದಿರ್ತವೆ. ಸೊ ಅವನ್ನ ಕೂಡ ನೀವು ಹತೋಟಿ ಮಾಡಬೇಕು. ಅಲ್ಲೇ ಕೊಳೆತು ಬಿಟ್ಟು ಆಮೇಲೆ ನೀರು ನಿಂತು ನಿಂತು ಕೊಳೆತು ಏನಾಗುತ್ತೆ ಅಂದ್ರೆ ಆಸಿಡ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದ್ರ ಜೊತೆ ಅಡಿಕೆ ತೋಟಕ್ಕೆ ಶೀತನೂ ಕೂಡ ಆಗುತ್ತೆ. ಹಾಗಾಗಿ ಮಳೆಗಾಲದಲ್ಲಿ ಕಳೆಗಳು ಇರದೇ ಇರೋ ತರ ನೋಡ್ಕೋಬೇಕು, ಜೊತೆಗೆ ತೋಟದಲ್ಲಿ ನೀರ್ ನಿಲ್ದೇ ಇರೋ ತರ ನೋಡ್ಕೋಬೇಕು. ಇವೆರಡರ ಜೊತೆಗೆ ನೀವು ಇನ್ನೂ ಒಂದು ಕೆಲಸ ಮಾಡ್ಬೇಕು. ಏನಪ್ಪಾ ಅಂತ ಅಂದ್ರೆ ಮಣ್ಣಿನ ಪರೀಕ್ಷೆಯನ್ನ ಮಾಡಿಸ್ಬೇಕು. ಹಳದಿ ಆಗ್ತಾ ಇದೆ ಅಂತ ಅಂದ್ರೆ ಮಣ್ಣಿನಲ್ಲಿ ಆಸಿಡ್ ಅಂಶ ಹೆಚ್ಚಾಗಿದೆ ಅಂತ ಅರ್ಥ.
ಮಣ್ಣಿನ ಪರೀಕ್ಷೆ ಮಾಡಿಸೋದ್ರಿಂದ ನಾವು ನಮ್ಮ ಒಂದು ಗಿಡಗಳಿಗೆ ಯಾವ ಪೋಷಕಾಂಶಗಳ ಕೊರತೆ ಇದೆ, ಸುಣ್ಣ ಬಳಸಬೇಕು ಬೇಡವೋ, ಯಾವ ತರಹದ ಗೊಬ್ಬರ ಕೊಡಬೇಕು, ಇವೆಲ್ಲವೂ ಕೂಡ ನಮಗೆ ಗೊತ್ತಾಗುತ್ತೆ ಮಣ್ಣಿನ ಪರೀಕ್ಷೆ ಮಾಡಿಸೋದ್ರಿಂದ. ಇವಾಗ ಎಲ್ಲೇ ನೋಡಿದ್ರು ಸೈಂಟಿಸ್ಟ್ ಎಲ್ಲ ಹೇಳೋದು ಬೇವಿನ ಹಿಂಡಿನ ಯೂಸ್ ಮಾಡಿ ಅಡಿಕೆ ಗಿಡಗಳಿಗೆ ಅಂತ ಹೇಳ್ತಾರೆ. ಬೇವಿನ ಹಿಂಡಿನ ಯಾಕೆ ಬಳಕೆ ಮಾಡಬೇಕು ಅಂತಂದರೆ, ಬೇವಿನ ಹಿಂಡಿ ಹಾಕೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ನಮ್ಮ ಒಂದು ಅಡಿಕೆ ಗಿಡಗಳಿಗೆ. ಹಾಗಾಗಿ ಬೇವಿನ ಹಿಂಡಿ ಹಾಕಿ, ಅದ್ರ ಜೊತೆ ರಾಕ್ ಫಾಸ್ಫೇಟ್ ಹಾಕಿ ಅಂತ ಹೇಳ್ತಾರೆ. ಬಟ್ ಮಣ್ಣಿನ ಪರೀಕ್ಷೆ ಮಾಡಿಸ್ಬಿಟ್ಟು ನೀವು ಯಾವುದೇ ಗೊಬ್ಬರ ಹಾಕಿದ್ರೂ ಸರಿ, ಬಟ್ ಮಣ್ಣಿನ ಪರೀಕ್ಷೆ ಮಾಡಿಸ್ದಲೇ ಹಾಕಿದರೆ ನೀವು ಎಲ್ಲ ಅನ್ಬ್ಯಾಲೆನ್ಸ್ ಆಗಿಬಿಡುತ್ತೆ. ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗಬೇಕು ಅಂದರೆ ಮಣ್ಣಿನ ಪರೀಕ್ಷೆ ಮಾಡಿಸ್ಬಿಟ್ಟೆ ನಾವು ಗೊಬ್ಬರಗಳನ್ನ ಹಾಕಬೇಕಾಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಳದಿ ರೋಗ, ಎಲೆ ಚುಕ್ಕಿ ರೋಗ, ಏನೆಲ್ಲ ರೋಗಗಳು, ಫಂಗಸೈಸ್ ಎಲ್ಲ ಹೆಂಗೆ ಅಟ್ಯಾಕ್ ಆಗ್ತವೆ, ಯಾಕೆ ಅಟ್ಯಾಕ್ ಆಗ್ತವೆ ಅನ್ನೋ ಒಂದು ರೀಸನ್ನ ಕೊಟ್ಟಿದ್ದೀನಿ. ಅದನ್ನು ನಿವಾರಣೆಯನ್ನು ಸಾವಯವವಾಗಿ ಯಾವ ರೀತಿ ನಿವಾರಣೆ ಮಾಡೋದನ್ನು ಅನ್ನೋದನ್ನು ಹೇಳಿದ್ದೀನಿ. ಸೊ ಇದೇ ರೀತಿಯಾಗಿ ನಿಮ್ಮ ತೋಟಕ್ಕೂ ಕೂಡ ಮೇಂಟೈನ್ ಮಾಡಿ, ಬೇವಿನ ಹಿಂಡಿ ಹಾಕಿ, ನೀರು ನಿಲ್ಲದೆ ಇರೋ ಥರ ನೋಡ್ಕೊಳ್ಳಿ, ಮಣ್ಣಿನ ಪಿ ಎಚ್ನ ಚೆಕ್ ಮಾಡಿ. ಸೊ ಇವೆಲ್ಲವನ್ನು ನೀವು ಕರೆಕ್ಟಾಗಿ ಮಾಡಿದ್ರಿ ಅಂದರೆ ನಿಮ್ಮ ಅಡಿಕೆ ತೋಟ ಒಳ್ಳೆ ಇಳುವರಿ ಕೊಡುತ್ತೆ, ಒಳ್ಳೆ ದಿನ ಬಾಳಿಕೆನೂ ಕೂಡ ಬರುತ್ತೆ ಅಂತ ಹೇಳ್ತಾ,
ಇಲ್ಲೇನು ತೋರಿಸ್ತಾ ಇದೀನಲ್ಲ, ಈ ತೋಟ ಸಾವಯವವಾಗಿ ಸಾಕಿರುವಂತಹ ತೋಟ ಇದು. ನಮ್ಮ ತಂದೆಯವರೇ ಮಾಡಿರುವಂತಹದ್ದು. ಈ ತೋಟಕ್ಕೆ ಹದಿನಾಲ್ಕು ವರ್ಷ ಕಳೆದಿದೆ. ಈ ವಿಡಿಯೋನ ಎಲ್ಲ ನನ್ನ ರೈತ ಮಿತ್ರರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ನ ಮೊದಲು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮುಂದೆ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.